ಶರಣ ಬಂಧುಗಳೇ, ಶರಣು ಶರಣಾರ್ಥಿ, ವಚನಗಳು ಬದುಕನ್ನು ಸರಿದಾರಿಯೊಳಗೆ ಇಟ್ಟುಕೊಳ್ಳೋದಕ್ಕೆ ಶರಣರು ಸಾಕ್ಷಾತ್ತಾಗಿ ಬದುಕಿ ತೋರಿಸಿದಂಥ ದಾರಿದೀಪಗಳು. ಅವರು ಯಾವತ್ತಿಗೂ ಕೇವಲ ಬರೆದವರಲ್ಲ, ಅದನ್ನು ಬದುಕಿದವರು. ಶರಣರು ಯಾಕೆ ವಚನಗಳನ್ನು ನಿರೂಪಣೆ ಮಾಡಿದರು ಅನ್ನುವಂತಹ ಪ್ರಶ್ನೆಯನ್ನು ಎತ್ತಿಕೊಂಡಂಥ ಚನ್ನಬಸವಣ್ಣನವರು ತಮ್ಮ ಒಂದು ಮಾತಿನೊಳಗೆ ಹೇಳ್ತಾರೆ, ಅವು ಕೇವಲ ಮಾತುಗಳಲ್ಲ, ಅವು ವಚನಗಳಲ್ಲ, ಅವುಗಳು ದೇವಲೋಕ ಮರ್ತ್ಯಲೋಕಕ್ಕೆ ಬಟ್ಟೆ ಕಾಣಿಭೋ, ಮರ್ತ್ಯದ ಮಹಾಮನೆ ಹಾಳಾಗಬಾರದೆಂದು ಗೀತ ಮಾತೆಂಬ ಜ್ಯೋತಿಯನ್ನೇ ಬೆಳಗಿಟ್ಟು ಹೋದರು ನಮ್ಮ ಶರಣರು, ಮರ್ತ್ಯಲೋಕ ಸ್ವರ್ಗಲೋಕಕ್ಕೆ ಬಟ್ಟೆ ಕಾಣಿಭೋ ಅನ್ನುವ ಮಾತನ್ನು ಶರಣ ಚನ್ನಬಸವಣ್ಣನವರು ಹೇಳ್ತಾರೆ. ಆದ್ದರಿಂದ ಇವತ್ತು ವಚನಗಳನ್ನು, ವಚನ ಸಾಹಿತ್ಯವನ್ನು ನಾವು ಒಂದು ನಿರ್ವಚನದ ಮೂಲಕ ಸ್ಪಷ್ಟವಾಗಿ ಅದನ್ನು ಅರ್ಥ ಮಾಡ್ಕೊತೀವಿ ಅಂತ ಹೇಳೋದು ಬಹಳ ದೊಡ್ಡ ತಪ್ಪಿನ ಮಾತಾಗ್ತದೆ. ಇವತ್ತು ನಾವ್ಯಾರೂ ಕೂಡ ಹೊರಗಡೆ ಬಂದು ನಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳುವಂತಹ ಧೈರ್ಯವನ್ನು ತೋರಿಸಲಾರದ ಸ್ಥಿತಿಯೊಳಗಿದ್ದಾಗಲೂ ಕೂಡ ಬಸವ ಸಮಿತಿ ಧಾರವಾಡದವರು, ಬಸವ ಟಿವಿಯವರು, ಬಸವ ಕೇಂದ್ರ ಧಾರವಾಡದವರು ಬಹಳ ವಿಶೇಷವಾಗಿ ತಮ್ಮ ಮನೆ ಮನೆಗಳಿಗೆ, ತಮ್ಮ ಮನಮನಕ್ಕೆ ಬಸವಾದಿ ಶಿವಶರಣರ ವಚನಗಳನ್ನು ಇವತ್ತು ಮುಟ್ಟಿಸುವ ಕೆಲಸವನ್ನು, ಬಹಳ ಪವಿತ್ರವಾದ ಕೆಲಸವನ್ನು ಮಾಡುವ ಕಾರ್ಯದೊಳಗೆ ಇವತ್ತು ಪ್ರಾಯೋಜಕರಾಗಿ ಈ ಕಾರ್ಯಕ್ಕೆ ಸಹಾಯವನ್ನು ಮಾಡಿದಂಥವರು ನಮ್ಮ ಧಾರವಾಡದ MGM ಆರೋಗ್ಯಧಾಮದ ಒಂದು ಸಂಘಟನೆಯವರು, ಸಂತೋಷನಗರ ಧಾರವಾಡದಲ್ಲಿರುವಂಥ ಈ MGM Arogyadhama ಇವತ್ತು ಈ ಒಂದು ಪವಿತ್ರವಾದ ಕಾರ್ಯಕ್ಕೆ ಅದು ಪ್ರಾಯೋಜಕತ್ವವನ್ನು ಒದಗಿಸುವ ಮೂಲಕ ಅದು ತುಂಬ ಉಪಕಾರವನ್ನು ಮಾಡಿದೆ. ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಭಕ್ತಿಯಿಂದ ಗೌರವದಿಂದ ನೆನೆಯಬೇಕಾಗ್ತದೆ ಎನ್ನುವಂಥ ಮಾತನ್ನು ಇವತ್ತು ನನ್ನ ಆರಂಭದ ಮಾತಾಗಿ ನಾನು ತಮ್ಮೊಂದಿಗೆ ಹಂಚಿಕೊಂಡು, ಇವತ್ತು ನಾನು ನಿರ್ವಚನೆಗೆ ಇಟ್ಟುಕೊಂಡಂಥ ಒಂದು ವಚನ ಮೋಳಿಗೆಯ ಮಹಾದೇವಿ. ಬಹಳ ವಿಶೇಷವಾದಂತಹ ಶರಣೆ ಮೋಳಿಗೆಯ ಮಹಾದೇವಿ. ಇಡೀ ವಚನ ಸಾಹಿತ್ಯದೊಳಗೆ ಶರಣ ದಂಪತಿಗಳ ಒಂದು ಸಾಲೇ ಬರ್ತದೆ. ಬಸವಣ್ಣ, ನೀಲಮ್ಮ, ಗಂಗಾಂಬಿಕೆಯವರು, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮನವರು, ಹಾಗೆ ಮೋಳಿಗೆ ಮಾರಯ್ಯ, ಮೋಳಿಗೆಯ ಮಹಾದೇವಿ, ಈ ದಂಪತಿಗಳು ಕೂಡ ಶರಣ ಸಾಹಿತ್ಯದೊಳಗ ಶರಣರ ಬದುಕಿನಲ್ಲಿ ದಂಪತಿಗಳಾಗಿ ವಿಶೇಷವಾದ ಸ್ಥಾನವನ್ನು ಪಡೆದುಕೊಂಡಿರೋದನ್ನು ನಾವು ಗಮನಿಸ್ತೀವಿ. ಉಳಿದ ಶರಣ ದಂಪತಿಗಳಿಗಿಂತಲೂ ಇವರು ಯಾಕೆ ವಿಶೇಷ ಅಂತ ಕೇಳಿದರೆ, ಮೂಲದಲ್ಲಿ ಕಾಶ್ಮೀರದ ಅರಸನಾದಂಥ, ಕಾಶ್ಮೀರದ ಭೂಪನಾದಂಥ ಮಹಾದೇವ ಭೂಪಾಲ ತನ್ನ ಶ್ರೀಮತಿ, ತನ್ನ ಶರಣೆ, ತನ್ನ ಪತ್ನಿ ಗಂಗಾದೇವಿಯನ್ನ ಬಸವಣ್ಣನವರ ಕಲ್ಯಾಣದ ಕೀರ್ತಿಯನ್ನು ಕೇಳ್ತಾನೆ. ಕಲ್ಯಾಣದ ಕೀರ್ತಿಯ ಸುದ್ದಿಯನ್ನು ಕೇಳಿ ನಿತ್ಯವೂ 6,000 ಜನ ಜಂಗಮರಿಗೆ ನಿತ್ಯ ದಾಸೋಹವನ್ನು ಮಾಡ್ತಾ, ಅಲ್ಲಿಯೂ ಕೂಡ ಒಂದು ಭಕ್ತಿಯ ಕಾಯಕವನ್ನೇ, ಭಕ್ತಿಯ ಕೈಂಕರ್ಯವನ್ನೇ ಮಾಡ್ತಾ ಬದುಕಿದ್ದ ಕಾಶ್ಮೀರದ ಅರಸ ಮಹಾದೇವ ಭೂಪಾಲ. ಆದ್ರೆ ಬಸವಣ್ಣನವರು ಸಾವಿರಾರು ಜನ, ಲಕ್ಷಗಟ್ಟಲೆ ಜನ ಗಣಗಳಿಗೆ, ಶರಣರಿಗೆ ಅವರೊಂದು ನಿತ್ಯ ದಾಸೋಹವನ್ನು ಮಾಡುವ ಅನುಭವ ಮಂಟಪವನ್ನು ಕಟ್ಟಿದ್ದಾರೆ. ಅಲ್ಲಿ ಕಾಯಕ ದಾಸೋಹದಂತಹ ತತ್ವಗಳ ಆಧಾರದ ಮೇಲೆ ಒಂದು ಸಮಸಮಾಜ ನಿರ್ಮಾಣವಾಗ್ತಾ ಇದೆ ಅನ್ನುವುದನ್ನು ಕೇಳಿದಂಥ ಸುದ್ದಿಯನ್ನು ಕೇಳಿದಂಥ ಮಹಾದೇವ ಭೂಪಾಲ ಮತ್ತು ಅವನ ಶ್ರೀಮತಿ ರಾಜ್ಯವನ್ನು ತ್ಯಾಗ ಮಾಡಿ ಕಲ್ಯಾಣಕ್ಕೆ ಬರ್ತಾರೆ ಅನ್ನುವಂತಹ ಒಂದು ಘಟನೆಯನ್ನು ನಾವು ಇವತ್ತು 1000 ವರ್ಷಗಳ ಸಮೀಪ ಸಮೀಪ 950 ವರ್ಷಗಳಾದ ಮೇಲೆ ಇವತ್ತಿಗೆ ಅದನ್ನು ನಾವು ನೆನಪು ಮಾಡಿಕೊಂಡ್ರೆ ನಮಗೆ ಬಹಳ ರೋಮಾಂಚನವಾಗುವಂಥ ಒಂದು ಸಂದರ್ಭ. ಕೇವಲ ಒಂದು ವಿಚಾರಗಳನ್ನು ಕೇಳಿ ಆ ವಿಚಾರಗಳನ್ನು ಮೆಚ್ಚಿ ಒಂದು ರಾಜ್ಯವನ್ನು ತ್ಯಾಗ ಮಾಡಿ ಬಂದಂಥ ದಂಪತಿಗಳು ಮೋಳಿಗೆಯ ಮಾರಯ್ಯ, ಮೋಳಿಗೆಯ ಮಹಾದೇವಿ. ಅವರ ಮೂಲ ಹೆಸರು ಮೋಳಿಗೆಯ ರಾಜ ಅರಸ ಮಹಾದೇವ ಭೂಪಾಲ ಮತ್ತು ಗಂಗಾದೇವಿ. ಆದರೆ ಇಲ್ಲಿ ಬಂದು ಭಕ್ತರಾದ ಮೇಲೆ, ಕಲ್ಯಾಣದಲ್ಲಿ ನೆಲೆಸಿದ ಮೇಲೆ ಮೋಳಿಗೆಯ ಮಹಾದೇವಿ ಮತ್ತು ಮೋಳಿಗೆಯ ಮಾರಯ್ಯ ಅನ್ನುವಂಥ ಮೋಳಿಗೆ ಎನ್ನುವ ಕಾಯಕವನ್ನು ಮಾಡಿಕೊಂಡು ಅವರು ಬದುಕಿರ್ತಾರೆ. ಕಟ್ಟಿಗೆಯನ್ನು ತರುವ ಕಾಯಕವನ್ನು ಮಾಡಿಕೊಂಡು ಶರಣರಾಗಿ ಈ ದಂಪತಿಗಳು ಬದುಕಿರ್ತಾರೆ. ಅಂತಹ ಒಂದು ದಂಪತಿಗಳ ಅಪರೂಪದ ಶರಣೆಯಾದಂತಹ ಆ ಮಹಾದೇವಿ ಶರಣೆಯರು, ಮೋಳಿಗೆ ಮಹಾದೇವಿ ಶರಣೆಯರು ಬರೆದಿರುವ ಒಂದು ವಚನವನ್ನು ತಮ್ಮೊಂದಿಗೆ ಇವತ್ತು ನಾವು ನಿರ್ವಚನ ಮಾಡೋದಕ್ಕೆ ನಾನು ತಗೊಳ್ತಾ ಇದ್ದೇನೆ. ವಚನ ಹೀಗಿದೆ: ಇಷ್ಟಲಿಂಗ ಪ್ರಾಣಲಿಂಗವೆಂದು ವಿಭೇದಿಸುವಲ್ಲಿ ಕುಸುಮದ ಗಿಡುವಿಂಗೆ ವಾಸನೆಯುಂಟೆ ಕುಸುಮಕ್ಕಲ್ಲದೆ, ಕುಸುಮದ ಗಿಡುವಿಂಗೆ ವಾಸನೆಯುಂಟೆ ಕುಸುಮಕ್ಕಲ್ಲದೆ, ಅದು ಗಿಡುವಿಡಿದಾದ ಕುಸುಮವೆಂಬುದನರಿದು, ಗಿಡುವಿಡಿದಾದ ಕುಸುಮವೆಂಬುದನರಿದು ಗಿಡುವಿನ ಹೆಚ್ಚುಗೆ ಕುಸುಮದ ನಲವು ಸುಗಂಧದ ಬೆಳೆ. ಭಕ್ತಿಗೆ ಕ್ರೀ, ಕ್ರೀಗೆ ಶ್ರದ್ಧೆ, ಶ್ರದ್ಧೆಗೆ ಪೂಜೆ, ಪೂಜೆಗೆ ವಿಶ್ವಾಸ, ವಿಶ್ವಾಸಕ್ಕೆ ವಸ್ತು. ಭಕ್ತಿಗೆ ಕ್ರೀ, ಕ್ರೀಗೆ ಶ್ರದ್ಧೆ, ಶ್ರದ್ಧೆಗೆ ಪೂಜೆ, ಪೂಜೆಗೆ ವಿಶ್ವಾಸ, ವಿಶ್ವಾಸಕ್ಕೆ ವಸ್ತು ತನ್ಮಯವಾಗಿಪ್ಪುದು. ಇದು ತುರೀಯ ಭಕ್ತಿಯ ಇರವು. ಎನ್ನಯ್ಯ ಪ್ರಿಯ ಇಮ್ಮಡಿ ನಿಖಳಂಕ ಮಲ್ಲಿಕಾರ್ಜುನ, ಎನ್ನಯ್ಯ ಪ್ರಿಯ ಇಮ್ಮಡಿ ನಿಖಳಂಕ ಮಲ್ಲಿಕಾರ್ಜುನ ಲಿಂಗವ ಮೆಲ್ಲ ಮೆಲ್ಲನೆ ಕೂಡುವ ಕೂಟ.
ಭಕ್ತಿ ಅನ್ನೋದು ಒಂದೇ ಕ್ಷಣಕ್ಕೆ ಘಟಿಸುವಂತಹದ್ದಲ್ಲ, ಅದು ಮೆಲ್ಲ ಮೆಲ್ಲನೇ ಕೂಡುವ ಕೂಟ, ದಿನವೂ ಇಷ್ಟಿಷ್ಟು ಆಗಬೇಕಾದದ್ದು. ಭಕ್ತಿಯ ದಾರಿ ಸುಗಮವಾದ ದಾರಿ ಏನಲ್ಲ ಅದು. ಬಸವಣ್ಣವರು ಹೇಳ್ತಾರೆ, ಅದು ಹೋಗುತ್ತಲೂ ಕೊಯ್ಯುವುದು ಬರುತ್ತಲೂ ಕೊಯ್ಯುವುದು ಇಬ್ಬಾಯ ಕರಗಸ. ಅದು ಅಷ್ಟು ಸರಳವಾದದ್ದಲ್ಲ ಅದು. ಆ ಕೂಡುವ ಕೂಟ ನಿರಂತರವಾಗಿ ಚಲಿಸಬೇಕಾಗ್ತದೆ. ಕ್ರಿಯೆಯ ಮೂಲಕ ಭಕ್ತಿ, ಶ್ರದ್ಧೆಯ ಮೂಲಕ ಕ್ರಿಯೆ, ಪೂಜೆಯ ಮೂಲಕ ಶ್ರದ್ಧೆ, ವಿಶ್ವಾಸದ ಮೂಲಕ ಪೂಜೆ, ಒಂದು ವಸ್ತುವನ್ನು ವಿಶ್ವಾಸವಾಗಿ ಕಾಣುವುದು. ಹೀಗೆ ನಮ್ಮ ಪೂಜೆ ನಡೆದುಕೊಂಡು ಬರಬೇಕಾದಂಥ ಒಂದು ರೀತಿಯನ್ನು ಇಲ್ಲಿ ಮೋಳಿಗೆಯ ಮಹಾದೇವಿಯವರು ಚರ್ಚಿಸುವಂಥ ಒಂದು ಮಾತನ್ನು ಹೇಳ್ತಾ ಅವರು ಸ್ಪಷ್ಟವಾಗಿ ಇಲ್ಲಿ ಮೂರು ಮಹತ್ವದ ವಿಚಾರಗಳನ್ನು ವಚನ ನಮಗೆ ಸ್ಪಷ್ಟಪಡಿಸಿಕೊಳ್ತದೆ. ಮೊದಲು, ಭಕ್ತನಾದವನು ಇಷ್ಟಲಿಂಗ ಪ್ರಾಣಲಿಂಗ ಎನ್ನುವ ವಿಭೇದವನ್ನು ಮಾಡುವುದನ್ನು ಬಿಡಬೇಕು. ಇಷ್ಟಲಿಂಗ ಬೇರೆ ಪ್ರಾಣಲಿಂಗ ಬೇರೆ ಅಂತ ಅನ್ನುವುದನ್ನು ನಾವು ಮೊದಲು ಬಿಡಬೇಕಂತ. ಇಷ್ಟಲಿಂಗ ಪ್ರಾಣಲಿಂಗವೆಂದು ವಿಭೇದಿಸುವಲ್ಲಿ ಮೊದಲು ಈ ಭೇದವನ್ನು ಮಾಡುವುದನ್ನು ಬಿಡಬೇಕು ಅನ್ನುವುದನ್ನು ಶರಣರು ಲಿಂಗದಲ್ಲಿ ಇಷ್ಟಲಿಂಗ ಪ್ರಾಣವಿಲ್ಲ ಲಿಂಗವೆಂಬ ವ್ಯತ್ಯಾಸ ಇಲ್ಲ ಅನ್ನುವುದನ್ನು ಹೇಳ್ತಾ ಇಲ್ಲೊಂದು ಬಹಳ ಸುಂದರವಾದ ರೂಪಕವನ್ನು, ಉಪಮೆಯನ್ನು ವಚನ ನಮಗೆ ತಂದು ಕೊಡ್ತದೆ. ಒಂದು ವಚನದ ನಾನು ನಾಲ್ಕನೇ ದಿನದ ಮೂರನೇ ದಿನದ ವಚನ ವಿವೇಚನೆ ಮಾಡುವಾಗ ನಾನು ಶರಣರ ಒಂದು ಆಲೋಚನೆಯನ್ನು ಕುರಿತು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ದೆ. ಏನು ಅಂದರೆ, ಶರಣರು ಲೌಕಿಕದ ಉದಾಹರಣೆಗಳನ್ನು ಹೇಳ್ತಾ ನಮಗೆ ಅಲೌಕಿಕದ ನಮ್ಮ ಅನುಭವಕ್ಕೆ ಬಾರದಂತಿರುವಂಥ ವಿಚಾರಗಳನ್ನು ಅವರು ಸ್ಪಷ್ಟಪಡಿಸೋ ಪ್ರಯತ್ನವನ್ನು ಮಾಡ್ತಾರೆ ಅಂತ. ಇಲ್ಲಿಯೂ ಕೂಡ ಅಂಥದ್ದೇ ಒಂದು ಪ್ರಯತ್ನ. ಏನಂದರೆ, ಗಿಡದೊಳಗೆ ಹೂ ಬಿಡುತ್ತದೆ. ನಮಗೆ ಒಂದು ಸುಂದರವಾದ ಉದಾಹರಣೆಯನ್ನು ಇಲ್ಲಿ ಮಹಾದೇವಿಯವರು ನಮಗೆ ಮೋಳಿಗೆಯ ಮಹಾದೇವಿ ಶರಣೆ ಕೊಡ್ತಾರೆ. ಗಿಡದಲ್ಲಿ ಹೂವು ಬಿಡ್ತದೆ, ಹೂವಿಗೆ ವಾಸನೆ ಇರ್ತದೆ ಹೊರತು ಗಿಡಕ್ಕೆ ವಾಸನೆ ಇರೋದಿಲ್ಲ. ಹೂವಿಗೆ ವಾಸನೆ ಇರ್ತದೆ, ಹೂವು ಸುಗಂಧದ ಬೆಳೆ ಆಗ್ತದೆ. ಆದ್ರೆ ಆ ಹೂವನ್ನು ನಾವು ಮೆಚ್ತೀವಿ, ಗಿಡವನ್ನು ನಾವು ಕನಿಷ್ಠ ಅನ್ನಬಾರದು. ಕುಸುಮ ವಾಸನೆಯನ್ನು ಹೊಂದಿರುವಂಥ ಕುಸುಮವೇ ಶ್ರೇಷ್ಠ, ಗಿಡ ಕನಿಷ್ಠ ಅಂತ ನಾವು ಯಾವತ್ತೂ ಅನ್ಕೋಬಾರ್ದು ಅಂತಾರೆ ಅವರು. ಯಾಕಂದರೆ ಕುಸುಮ ಬಂದದ್ದು ಗಿಡದಿಂದ, ಗಿಡದ ಮೂಲದಿಂದ ಹೂವು ಬಂದಿದೆ ಹೊರತು, ಗಿಡದ ಕಾರಣಕ್ಕಾಗಿ ಹೂವಿಗೆ ವಾಸನೆ ಬಂದಿದೆಯೇ ಹೊರತು, ಗಿಡದಿಂದ ಹೂವು ಬೆಳೆದಿದೆ ಹೊರತು ಸ್ವತಂತ್ರವಾಗಿ ಹೂವು ಬೆಳೆದಿಲ್ಲ. ಹಾಗಾಗಿ ಗಿಡವನ್ನು ನಾವು ಯಾವತ್ತಿಗೂ ಕೂಡ ಅಲಕ್ಷ್ಯ ಮಾಡಬಾರ್ದು. ಯಾಕೆ ಈ ಉದಾಹರಣೆಯನ್ನು ತಗೊಂಡು ಬಂದರು ಮಹಾದೇವಿ ಶರಣರು ಅಂದರೆ, ಇಷ್ಟಲಿಂಗವನ್ನು ಪ್ರಾಣಲಿಂಗವೇ ಶ್ರೇಷ್ಠ ಅಂತ ಭಾವಿಸಿದ ಶರಣ ಇಷ್ಟಲಿಂಗವನ್ನು ಕನಿಷ್ಠ ಅಂತ ಭಾವಿಸಬಾರದು.
ಇಷ್ಟಲಿಂಗದ ಮೂಲಕ ಪ್ರಾಣಲಿಂಗ ಪ್ರಾಪ್ತವಾಗ್ತದೆ. ಪ್ರಾಣಲಿಂಗ ನಂತರದಲ್ಲಿ ಮೊದಲು ಕೊಟ್ಟದ್ದು ಗುರು ಕೊಟ್ಟ ಇಷ್ಟಲಿಂಗ. ಆ ಇಷ್ಟಲಿಂಗವನ್ನು ಆರಾಧನೆ ಮಾಡ್ತಾ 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 ಪ್ರಾಣಲಿಂಗದ ಸಾಧನೆಯನ್ನು ನಾವು ಸಾಧಿಸ್ಕೊಳ್ತೀವಿ. ಹಾಗಾಗಿ ಇಷ್ಟಲಿಂಗ ಕನಿಷ್ಠ ಅಂತ ಅನ್ಬಾರ್ದು. ಕನಿಷ್ಠ ಅಂತ ಅಂದೀವಂದ್ರೆ ಕುಸುಮ ಶ್ರೇಷ್ಠ ಗಿಡ ಕನಿಷ್ಠ ಅನ್ನಂಗೆ ಆಗ್ತದೆ. ಕುಸುಮ ಶ್ರೇಷ್ಠ ಗಿಡ ಕನಿಷ್ಠ ಅನ್ನಂಗೆ ಆಗ್ತದೆ. ಯಾವತ್ತೂ ಆಗಲ್ಲ. ಅದು ಗಿಡವಿಡಿದು ಆದುದು. ಅದು ಕುಸುಮವೆಂಬುದು ಗಿಡವಿಡಿದು ಆದುದು ಗಿಡುವಿನ ಹೆಚ್ಚುಗೆ. ಅದು ಕುಸುಮವನ್ನು ಕೊಡುವ ಮೂಲಕ ಹೆಚ್ಚುಗೆ ಅಂದ್ರೆ ಕೀರ್ತಿ, ಹೆಚ್ಚುಗೆ ಅಂದ್ರೆ ಅದು ಪ್ರಸಿದ್ಧಿ. ಗಿಡಕ್ಕೆ ಪ್ರಸಿದ್ಧಿ ಆಗೋದು, ಪ್ರಸಿದ್ಧಿ ಗಿಡ ಪಡೋದು, ಕೀರ್ತಿಯನ್ನು ಪಡೋದು ತನ್ನ ಕುಸುಮದ ಮೂಲಕ, ಸುಗಂಧದ ಬೆಳೆಯ ಮೂಲಕ. ಆದ್ದರಿಂದ ಅವ್ರು ಹೇಳ್ತಾರೆ, ಇಷ್ಟಲಿಂಗ ಪ್ರಾಣಲಿಂಗಗಳ ನಡುವೆ ನಾವು ಅಂತರವನ್ನು ತರಬಾರದು, ಗಿಡ ಮತ್ತು ಹೂವಿನ ನಡುವೆ ಅಂತರವನ್ನು ತರಬಾರದು. ಹಾಗಾದರೆ ಆ ಒಬ್ಬ ನಿಖಳಂಕ ಮಲ್ಲಿಕಾರ್ಜುನ ದೈವವನ್ನು ಕೂಡುವುದಕ್ಕೆ ಒಂದು ಆ ಭಕ್ತಿಯ ದಾರಿ ಮೆಲ್ಲನೆ ಕೂಡುವ ಕೂಟ ಹೇಗಿದೆ ಅದು, ಅದನ್ನು ಚರ್ಚಿಸ್ತಾ 4 ಹಂತಗಳನ್ನು ಇಲ್ಲಿ ಮಹಾದೇವಿ ಶರಣರು ಹೇಳ್ತಾರೆ. ಕ್ರಿಯೆಗೆ, ಭಕ್ತಿಗೆ ಕ್ರೀ, ಕ್ರೀಗೆ ಶ್ರದ್ಧೆ, ಶ್ರದ್ಧೆಗೆ ಪೂಜೆ, ಪೂಜೆಗೆ ವಿಶ್ವಾಸ, ವಿಶ್ವಾಸಕ್ಕೆ ವಸ್ತು. ಬಹಳ ವಿಶಿಷ್ಟವಾದಂಥ ಒಂದು ಶೈಲಿಯನ್ನು ವಚನ ಬರೆಯುವಾಗ ವಚನಕಾರ್ತಿ ವಚನ ರಚಿಸುವಾಗ ಬಳಸ್ತಾರೆ. ಯಾವುದು ಆರಂಭದಲ್ಲಿ ಆಗ್ತದೆಯೋ ಅದನ್ನು ಕೊನೆಗಿಡ್ತಾರೆ, ಯಾವುದು ಕೊನೆಗಿದೆಯೋ ಅದನ್ನು ಮೊದಲು ತರ್ತಾರೆ. ಭಕ್ತಿ ಕೊನೆಯ, ಅದು ಪ್ರಾರಂಭ ಆಗಬೇಕಾದ್ರೆ ಅದು ಯಾವುದರಿಂದ ಆರಂಭ ಆಗ್ತದೆ ಅಂದರೆ, ನಮ್ಮ ಕಣ್ಣು ಮುಂದೆ ಒಂದು ವಸ್ತು ಇರ್ತದೆ. ಆ ವಸ್ತುವನ್ನು ನೋಡ್ತಾ ನೋಡ್ತಾ ವಸ್ತುವಿನ ಮೇಲೆ ನಮಗೆ ವಿಶ್ವಾಸ ಬೆಳೆಯಕ್ಕೆ ಶುರು ಆಗ್ತದೆ. ಗಮನಿಸ್ಬೇಕು ನಾವು. ಒಂದು ವಸ್ತು ಇರ್ತದೆ, ಆ ವಸ್ತುವನ್ನು ನೋಡ್ತಾ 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 ನಮಗೆ ಆ ವಸ್ತುವಿನ ಮೇಲೆ ವಿಶ್ವಾಸ ಬೆಳೆಯಕ್ಕೆ ಶುರು ಆಗ್ತದೆ. ವಿಶ್ವಾಸ ಬೆಳೀತಾ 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 ಆ ವಸ್ತುವನ್ನು ನಾವು ಆರಾಧಿಸಬೇಕು, ಅದನ್ನು ಸ್ತುತಿಸಬೇಕು, ಅದನ್ನು ಪೂಜೆ ಮಾಡಬೇಕು ಅನ್ನುವ ಮನೋಭಾವ ನಮ್ಮಲ್ಲಿ ಹುಟ್ಟಿ ಆ ವಿಶ್ವಾಸವೇ ಪೂಜೆಗೆ ಕಾರಣವಾಗ್ತದೆ. ಪೂಜೆ ನಮ್ಮಲ್ಲಿ ಶ್ರದ್ಧೆಯನ್ನು ಮೂಡಿಸ್ತದೆ. ಶ್ರದ್ಧೆ ಕ್ರಿಯೆಗೆ ಕಾರಣವಾಗ್ತದೆ, ಕ್ರಿಯೆ ಭಕ್ತಿಯಾಗಿ ಮಾರ್ಪಾಡಾಗ್ತದೆ. ಈ ಒಂದು ಏನು ಒಂದು ಕೂಟ ಇದೆ, ಕೂಡುವ ಒಂದು ಕ್ರಮ ಇದೆ. ಈ ಕ್ರಮವನ್ನು ಮಹಾದೇವಿ ಶರಣೆ ಅದನ್ನು ತಾನು ಆರಂಭದಿಂದ ಹೇಳಲಾರದೆ ಅಂತ್ಯದಿಂದ ತಗೊಂತಾಳೆ. ಭಕ್ತಿಗೆ ಕ್ರೀ, ಕ್ರೀಗೆ ಶ್ರದ್ಧೆ, ಶ್ರದ್ಧೆಗೆ ಪೂಜೆ, ಪೂಜೆಗೆ ವಿಶ್ವಾಸ, ವಿಶ್ವಾಸಕ್ಕೆ ವಸ್ತು ತನ್ಮಯವಾಗಿಪ್ಪುದು. ಇದು ತುರೀಯ ಭಕ್ತಿಯ ಇರವು.
ಇದೇ ಭಕ್ತಿಯ ಶ್ರೇಷ್ಠತೆಯ ತುರಿಯ ಭಕ್ತಿ ಅಂದ್ರೆ ಭಕ್ತಿ ಶ್ರೇಷ್ಠ, ಭಕ್ತಿಯ ಶ್ರೇಷ್ಠತೆಯನ್ನು ಇಲ್ಲಿ ತುರಿಯ ಭಕ್ತಿಯ ಇರವು ಅಂತ ಹೇಳ್ತಾ ಕೊನೆಗೆ ಹೋಗಿ, ವಚನದ ಕೊನೆಗೆ ಹೋಗಿ ಹೇಳ್ತಾರೆ, ಎನ್ನಯ್ಯ ಪ್ರಿಯ ಇಮ್ಮಡಿ ನಿಖಳಂಕ ಮಲ್ಲಿಕಾರ್ಜುನ ಲಿಂಗವ ಮೆಲ್ಲ ಮೆಲ್ಲನೆ ಕೂಡುವ ಕೂಟ. ಈ ರೀತಿಯಾಗಿ ನಮ್ಮ ಭಕ್ತಿ ಅಂದ್ರೆ ವಸ್ತುವಿನಿಂದ ವಿಶ್ವಾಸ, ವಿಶ್ವಾಸ ಪೂಜೆ, ಪೂಜೆಯು ಶ್ರದ್ಧೆ, ಶ್ರದ್ಧೆಯು ಕ್ರಿಯೆಯು ಭಕ್ತಿಯಾಗುವುದು ಇದೆಯಲ್ಲ, ಈ ಕೂಡುವ ಕೂಟವನ್ನು ನಾವು ನಡೆಸಿಕೊಂಡು ಬರಬೇಕು ಅನ್ನುವುದನ್ನು ಎರಡನೆಯ ಭಾಗದಲ್ಲಿ ಮೋಳಿಗೆ ಮಹಾದೇವಿ ಹೇಳ್ತಾರೆ. ಹಾಗಾಗಿ ಇಡೀ ಒಂದು ವಚನ ಎರಡು ಭಾಗವಾಗಿ ಇರುವುದನ್ನು ನಾವು ಗಮನಿಸಬೇಕು. ಭಕ್ತನೊಬ್ಬ ಪ್ರಾಣಲಿಂಗದ ಕಡೆ ನಡೆಯುವ ನಡೆ ಹೇಗಿದೆ? ಭಕ್ತನೊಬ್ಬ, ಈ ವಚನದ ಮಹತ್ವದ ಒಂದು ವಿಚಾರ ಏನು ಅಂದರೆ, ಭಕ್ತನೊಬ್ಬ ಪ್ರಾಣಲಿಂಗದ ಕಡೆ ನಡೆಯುವ ನಡೆ, ಆತನಿಗೆ ಗುರು ಇಷ್ಟಲಿಂಗ ಕೊಟ್ಟಿದ್ದಾನೆ, ಇಷ್ಟಲಿಂಗ ಇದೆ ಅವನಲ್ಲಿ. ಆ ಇಷ್ಟಲಿಂಗವನ್ನು ಪ್ರಾಣಲಿಂಗವನ್ನಾಗಿ ಭಕ್ತ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅದು ಸುಮ್ಮನೆ ಸಾಧ್ಯವಾಗುವಂಥದ್ದಲ್ಲ, ಭಕ್ತನ ಸದಾ ನಿರಂತರವಾದ ಆಚರಣೆಯಿಂದ ಅದು ಸಾಧ್ಯ ಆಗ್ತದೆ. ಹಾಗಾದರೆ ಪ್ರಾಣಲಿಂಗದ ಕಡೆ ನಡೆಯುವ ನಡೆ ಕೂಡ ಒಂದು ಕ್ರಮದಲ್ಲಿ ಒಂದಾದ ಮೇಲೊಂದರಂತೆ ಸಾಧ್ಯವಾಗುವಂಥದ್ದದು. ಆದ್ದರಿಂದಲೇ ಆಕೆ ಹೇಳ್ತಾಳೆ, ಭಕ್ತಿಗೆ ಆಧಾರ ಕ್ರಿಯೆ, ಕ್ರಿಯೆಗೆ ಆಧಾರ ಶ್ರದ್ಧೆ, ಶ್ರದ್ಧೆ ಬರುವುದು ಪೂಜೆಯಿಂದ, ಪೂಜೆ ಮಾಡುವ ಗುಣ ಬರುವುದು ಒಂದು ವಿಶ್ವಾಸದಿಂದ, ವಿಶ್ವಾಸಕ್ಕೆ ಕಾರಣ ಒಂದು ವಸ್ತು. ಹೀಗೆ ವಸ್ತು, ವಿಶ್ವಾಸ, ಪೂಜೆ, ಶ್ರದ್ಧೆ, ಅದು ಭಕ್ತಿ. ಹೀಗೆ ಒಂದಾದ ಮೇಲೊಂದರಂತೆ ಕ್ರಮಕ್ರಮವಾಗಿ ನಡೆಯುವಂತಹದ್ದೇ ಹೊರತು ನಾನು ಆರಂಭದಲ್ಲೇ ಹೇಳಿದ ಹಾಗೆ ಭಕ್ತಿ ಅನ್ನುವುದು ಯಾವುದೋ ಒಂದು ಕ್ಷಣದಲ್ಲಿ ತನ್ನಷ್ಟಕ್ಕೆ ತಾನೇ ತಕ್ಷಣಕ್ಕೆ ಉದ್ಭವವಾಗುವ ಅದು ಒಂದು ಕಾರ್ಯವಲ್ಲ. ಅದು ಭಕ್ತನಾದವನು ನಿರಂತರವಾಗಿ ಮಾಡುವ ಒಂದು ಸಾಧನೆ. ಆವಾಗಲೇ ಅದು ಒಂದು ವಸ್ತುವಿನ ಮೇಲಿಟ್ಟ ಪ್ರೀತಿ ಭಕ್ತಿಯಾಗಿ ಪರಿವರ್ತನೆಯಾದಾಗಲೇ ಅದು ತುರಿಯ ಸ್ಥಾನವನ್ನು ಮುಟ್ತದೆ. ಅದು ತನ್ನ ಗಮ್ಯ ಸ್ಥಾನವನ್ನು, ತನ್ನ ಕೊನೆಯ ಆತ್ಯಂತಿಕ ಸ್ಥಾನವನ್ನು ಮುಟ್ಟುವಂತಹದ್ದಾಗ್ತದೆ. ಆ ತುರಿಯ ಭಕ್ತಿಯ ಇರವು ಎನ್ನುವ ಮಾತು ನಮಗಿದಕ್ಕೆ ಹೇಳ್ತದೆ. ಅದಕ್ಕೆ ವಚನದ ಕೊನೆಯಲ್ಲಿ ವಚನಕಾರ್ತಿ ಏನು ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ, ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕ್ಕಳಂಕ ಮಲ್ಲಿಕಾರ್ಜುನ ಲಿಂಗವ ಮೆಲ್ಲ ಮೆಲ್ಲನೆ ಕೂಡುವ ಕೂಟ ಅಂತ ಅದನ್ನು ಬಣ್ಣಿಸ್ತಾಳೆ.
ಇಡೀ ವಚನವನ್ನು ಪರಿಭಾವನೆ ಮಾಡುವಾಗ ನಮಗೆ ವಚನದೊಳಗೆ ಎರಡು ಭಾಗದವ ಅಂತ ನಾನು ನಿಮಗೆ ಸ್ಪಷ್ಟ ಮಾಡಿದೆ. ಮೊದಲೇ ಭಾಗ ಲಿಂಗ, ಅದು ಯಾವುದೇ ಆಗಿದ್ದರೂ ಕೂಡ ಅದು ಇಷ್ಟಲಿಂಗವೋ ಪ್ರಾಣಲಿಂಗವೋ ಅಲ್ಲಿ ನಾವು ಅಂತರವನ್ನು ತರಬಾರದು. ಇಷ್ಟಲಿಂಗ ಪ್ರಾಣಲಿಂಗಗಳ ನಡುವೆ ವಿಭೇದವನ್ನು ತರುವುದು ಸರಿಯಲ್ಲ ಅಂಥೇಳಿ ಮೂಳಿಗೆಯ ಮಹಾದೇವಿಯವರು ಮೊದಲ ಭಾಗದೊಳಗೆ ಹೇಳ್ತಾ, ಅದನ್ನು ಇಷ್ಟಲಿಂಗ ಪ್ರಾಣಲಿಂಗಗಳ ನಡುವಿನ ಒಂದು ಸಂಬಂಧವನ್ನು ಸ್ಪಷ್ಟಪಡಿಸುವುದಕ್ಕಾಗಿಯೇ ಗಿಡದ ಉದಾಹರಣೆಯನ್ನು ತಗೊಂಡು ಬರ್ತಾರೆ. ಒಂದು ಗಿಡದಲ್ಲಿ ಕುಸುಮ ಇರ್ತದೆ. ಕುಸುಮ ಬಹಳ ಶ್ರೇಷ್ಠವಾದ ವಾಸನೆಯನ್ನು ಪಡ್ಕೊಂಡು ಜಗತ್ತಿನ ಎಲ್ಲ ರಸಿಕರ ಗಮನವನ್ನು, ಎಲ್ಲ ಏನು ಗಿಡವ ಕುಸುಮವನ್ನು ಆರಾಧಿಸುವವರಿದ್ದಾರೆ, ಆ ಕುಸುಮವನ್ನು ಅತ್ಯಂತ ಶ್ರೇಷ್ಠ ಅನ್ನುವರಿರ್ತಾರೆ, ಅವರೆಲ್ಲರ ಗಮನವನ್ನು ಕುಸುಮ ಸೆಳೀತದೆ. ಎಲ್ಲರೂ ಕುಸುಮವನ್ನು ಹೊಗಳ್ತಾರೆ ಹೊರತು ಗಿಡವನ್ನು ಹೊಗಳೋದಿಲ್ಲಲ್ಲ. ಹಾಗಾಗಿ ಗಿಡವನ್ನು ಅಲಕ್ಷ್ಯ ಮಾಡ್ತೀವಲ್ಲ ನಾವು, ಗಿಡವನ್ನು ಅಲಕ್ಷ್ಯ ಮಾಡೋದು ಕೂಡ ತಪ್ಪು ಅಂತ. ಅದು ಹೇಗೆ ತಪ್ಪು ಅಂತ ಕೇಳಿದರೆ, ಪ್ರಾಣಲಿಂಗ ಶ್ರೇಷ್ಠ, ಇಷ್ಟಲಿಂಗ ಕನಿಷ್ಠ ಅಂತ ನಾವು ಭಾವಿಸ್ತೀವಲ್ಲ, ಅದಕ್ಕೆ ಅದು ಸಮ ಆಗುತ್ತೆ. ಆದ್ದರಿಂದ ಕುಸುಮ ಗಿಡಗಳ ಸಂಬಂಧವನ್ನು ವಿವರಿಸ್ತಾ, ಕುಸುಮ ಗಿಡಗಳ ಸಂಬಂಧವನ್ನು ವಿವರಿಸ್ತಾ, ಅವುಗಳ ನಡುವಿನ ಮೂಲದ ಸಂಬಂಧವನ್ನು ವಿವರಿಸ್ತಾ, ಇಷ್ಟಲಿಂಗ ಪ್ರಾಣಲಿಂಗಗಳನ್ನು ಆಕೆ ಅದರ ಸಂಬಂಧವನ್ನು ಸ್ಪಷ್ಟಪಡಿಸುವುದಕ್ಕೆ ಪ್ರಯತ್ನ ಮಾಡುವುದನ್ನು ವಚನ ಕಾರ್ತಿಯ ವಚನ ಕಟ್ಟುವ ಒಂದು ಸೌಂದರ್ಯವನ್ನು ನಾವಿಲ್ಲಿ ಗಮನಿಸಬೇಕು. ಆ ವಚನ ಕಟ್ಟುವ ಶ್ರೇಷ್ಠತೆಯನ್ನು ನಾವಿಲ್ಲಿ ಗಮನಿಸಬೇಕು. ಮೋಳಿಗೆಯ ಮಹಾದೇವಿ ಅತ್ಯಂತ ಶ್ರೇಷ್ಠವಾದ ಆಲೋಚನೆಯನ್ನು ಮಾಡುವ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡ್ತಾರೆ. ಹಾಗಾಗಿ ಕೊನೆಗೆ ಎರಡನೆಯ ಭಾಗದೊಳಗೆ ಅವರು ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂತ ಕೇಳಿದರೆ, ನಮ್ಮ ವಿಶ್ವಾಸ ಶ್ರದ್ಧೆಗಳು ಭಕ್ತಿಯಾಗಿ ಪರಿವರ್ತನೆಯಾಗಬೇಕು. ನಮ್ಮ ವಿಶ್ವಾಸ ಶ್ರದ್ಧೆಗಳು ಭಕ್ತಿಯ ಕ್ರಿಯೆಯಾಗಿ ಅವುಗಳು ಸಂಪೂರ್ಣಗೊಳ್ಳಬೇಕು. ಹಂಗಂದ್ರೆ ಮಾತ್ರ ನಮ್ಮ ಒಂದು ಭಕ್ತಿ ಆಗ್ತದೆ. ಯಾಕಂದರೆ ಚನ್ನಬಸವಣ್ಣನವರ ಒಂದು ವಚನದೊಳಗೆ ಅವರು ಭಕ್ತಿ ಹೇಗೆ ಸಾಧ್ಯ ಆಗಬೇಕು ಅನ್ನೋದನ್ನು ಹೇಳ್ತಾ, ಶ್ರೀಗುರು ಸಪ್ತವಿಧ ದೀಕ್ಷೆಯನಿತ್ತು ಶಿಷ್ಯನ ಶಿರದರಮನೆ ಚಿತ್ಕಲೆಯನೇ ಇಷ್ಟಲಿಂಗವಾಗಿ ನೋಡಿ. ಶ್ರೀ ಗುರುವಿನ ಒಂದು ಆ ಒಂದು ಕರುಣೆಯಿಂದ ಶ್ರೀಗುರು ಸಪ್ತವಿಧ ದೀಕ್ಷೆಯನ್ನಿತ್ತು ಶಿಷ್ಯನ ಶಿರದರಮನೆ ಚಿತ್ಕಲೆಯನ್ನೇ ಇಷ್ಟಲಿಂಗವಾಗಿ ನೋಡಿ ಅಂಗದಲ್ಲಿ ಸಂಗಗೊಳಿಸಿದ ಬಳಿಕ ಅದೇ ಪ್ರಾಣಲಿಂಗವೆಂದರಿದು ಸುವಧಾನದಿಂದರ್ಚಿಸಬೇಕು. ಇಲ್ಲಿಯೂ ಕೂಡ ಇಷ್ಟಲಿಂಗ ಪ್ರಾಣಲಿಂಗವಾಗಿ ಪರಿವರ್ತನೆಯಾಗುವ ವಿಧಾನವನ್ನು ಚನ್ನಬಸವಣ್ಣನವರು ಚರ್ಚಿಸ್ತಾರೆ. ಶ್ರೀಗುರು ಸಪ್ತವಿಧ ದೀಕ್ಷೆಯನ್ನಿತ್ತು ಶಿಷ್ಯನ ಶಿರದರಮನೆಯ ಚಿತ್ಕಲೆಯನ್ನೇ ಇಷ್ಟಲಿಂಗವಾಗಿ ನೋಡಿ. ಇಲ್ಲಿ ಇಷ್ಟಲಿಂಗ ಅಂಗದಲ್ಲಿ ಸಂಘಗೊಳಿಸಿದ ಬಳಿಕ ಅದೇ ಪ್ರಾಣಲಿಂಗವೆಂದರಿದು ಸುವಧಾನದಿಂದರ್ಚಿಸಬೇಕು. ಇದು ಶರಣರ ಮಚ್ಚು, ಪುರಾತನರ ಅಚ್ಚು. ಇದನರಿದು ದುರ್ಲಂಘ್ಯದಿಂದ ಲಿಂಗವ ನಗಲಿದ ಭಂಗಿತನ ಕೂಡಲ ಚನ್ನ ಸಂಗಯ್ಯನ ಶರಣರೆಂತು ಮೆಚ್ಚುವರು. ಹೀಗೆ ಇಷ್ಟಲಿಂಗವೇ ಪ್ರಾಣಲಿಂಗ ಅಂತ ತಿಳಿಯಲಾರದೆ ಆ ಇಷ್ಟಲಿಂಗವನ್ನು ಅಗಲುವವರನ್ನು ಶರಣರು ಎಂತು ಮೆಚ್ಚೋದಕ್ಕೆ ಸಾಧ್ಯ ಎನ್ನುವ ಪ್ರಶ್ನೆಯನ್ನು ಚನ್ನಬಸವಣ್ಣನವರು ಇಲ್ಲಿ ಎತ್ತಿಕೊಳ್ಳುವ ಮೂಲಕ ಮೋಳಿಗೆಯ ಮಹಾದೇವಿಯವರ ವಚನಕ್ಕೆ ಒಂದು ಸಂಪೂರ್ಣವಾಗಿ ಸಂವಾದಿಯಾಗಿರುವಂಥ ವಿಚಾರವನ್ನು ಶರಣರು ಯಾವ ಅರ್ಥದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಿದವರಾಗಿದ್ದರು ಅನ್ನುವುದಕ್ಕೆ ಮೋಳಿಗೆ ಮಹಾದೇವಿಯವರ ಬದುಕು ಬಹಳ ಶ್ರೇಷ್ಠವಾದ ಉದಾಹರಣೆ. ಅರಸನಾದಂಥ ಮಹಾದೇವ ಭೂಪಾಲನು ತಪ್ಪಿದಾಗ ಗಂಡನನ್ನು ತಿದ್ದುವ ಕೆಲಸವನ್ನು ಮಾಡಿದಂಥ ಒಬ್ಬ ಶ್ರೇಷ್ಠ ವಿಚಾರವಂತೆ ಶರಣೆಯಾಗಿ ಮಹಾದೇವಿ ನಮಗೆ ಶರಣ ಸಾಹಿತ್ಯದಲ್ಲಿ ಕಾಣಿಸ್ತಾರೆ. ದುಗ್ಗಳೆಯನ್ನು ವರ್ಣಿಸ್ತಾ ದಾಸಿಮಯ್ಯನವರು ತಮ್ಮ ಪತ್ನಿ ದುಗ್ಗಳೆಯನ್ನು ವರ್ಣಿಸ್ತಾ ದಾಸಿಮಯ್ಯನವರು ಇದೇ ಭಾವವನ್ನು ತಾಳುವುದನ್ನು ನಾವು ನೋಡ್ತೀವಿ. ಯಾಕಂದರೆ ದಾಸಿಮಯ್ಯ ದುಗ್ಗಳೆಯ ಬಗ್ಗೆ ಬರಿತಾ ಒಂದು ವಚನವನ್ನು ಹೇಳ್ತಾನೆ. ಬಂದುದನರಿದು ಬಳಸುವಳು, ತಂದುದ ಪರಿಣಾಮಿಸುವಳು, ಬಂಧುಗಳ ಮರೆಸುವಳು, ಇದ ಕಾರಣ ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ನಾನು ಬದುಕಿದ್ದೇ, ನನ್ನ ಬದುಕು ಅದು ಸಂಪನ್ನವಾದದ್ದೇ, ಅದು ಶ್ರೇಷ್ಠವಾದದ್ದೇ ದುಗ್ಗಳೆಯನ್ನು ತಂದ ಮೇಲೆ ಅನ್ನುವ ಮಾತನ್ನು ದಾಸಿಮಯ್ಯನವರು ಹೇಳಿದ ಹಾಗೆ ಮಹಾದೇವಿಯವರು ಕೂಡ, ಮುಳಿಗೆಯ ಮಹಾದೇವಿಯವರು ಕೂಡ ಮಹಾದೇವ ಭೂಪಾಲನಿಗೆ ಆತ ಒಮ್ಮೆ ಯಾವುದೋ ಒಂದು ಆವೇಗದೊಳಗೆ ನಾನು ಬಸವಣ್ಣನವರ ಸಂಪೂರ್ಣವಾದಂತಹ ಆ ಒಂದು ಕಲ್ಯಾಣ ಕ್ರಾಂತಿಯ ನಂತರ ನಾನೂ ಕೈಲಾಸಕ್ಕೆ ಹೋಗ್ತೇನೆ ಅಂತ ಆತ ಹೊರಟು ನಿಂತಾಗ ಬಹಳ ಸ್ಪಷ್ಟವಾದ ಒಂದು ಪ್ರಶ್ನೆಯನ್ನು ಗಂಡನಿಗೆ ಮಹಾದೇವಿ ಕೇಳ್ತಾಳೆ. ಕೈಲಾಸಕ್ಕೆ ಭಕ್ತಿ ಮಾಡಿ ಹೋಗುವೆನೆಂದಡೆ ಅದೇನು ಕೂಲಿ ಕೊಟ್ಟು ಪಡೆಯುವಂತಹ ಒಂದು ಜಾಗವೇ ಎನ್ನುವ ಪ್ರಶ್ನೆಯನ್ನು ಆಕೆ ಮಾಡುವ ಮೂಲಕ ಮಾಡಿದ ಭಕ್ತಿಗೆ ಕೈಲಾಸಕ್ಕೆ ಹೋದಹೇನೆಂದರೆ ಕೈಲಾಸವೇನು ಕೈಕೂಲಿಯೇ ಎನ್ನುವ ಪ್ರಶ್ನೆಯನ್ನು ಮಾಡ್ತಾ ಗಂಡನಿಗೆ ಬಂದಂಥ ಅಜ್ಞಾನವನ್ನು ತೆಗೆದು ಹಾಕುವಂಥ, ಕಳೆಯುವಂಥ ಒಂದು ಕೆಲಸವನ್ನು ಆಕೆ ಮಾಡ್ತಾಳೆ. ಹಾಗಾಗಿ ಮಹಾದೇವಿ ಅಕ್ಕ ಮೋಳಿಗೆಯ ಮಹಾದೇವಿ ಎನ್ನುವ ಶರಣೆ ತನ್ನ ವಿಚಾರಗಳಲ್ಲಿ ಅತ್ಯಂತ ಸ್ಪಷ್ಟವಾಗಿದ್ಲು. ಎರಡು ಹಂತಗಳಲ್ಲಿ ಈ ವಚನದ ವಿವರಣೆಯನ್ನು ನೀಡ್ತಾ ಆಕೆ ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ. ಮೊದಲ ಹಂತದೊಳಗೆ ಅದು ಒಂದು ಲಿಂಗ ಅನ್ನುವಂಥದ್ದು, ಇಷ್ಟಲಿಂಗ ಪ್ರಾಣಲಿಂಗವೆನ್ನುವ ಅಂತರ ಬೇಕಾಗಿಲ್ಲ. ಹಾಗೆಯೇ ಹೇಗೆ ನಾವು ಗಿಡವನ್ನು ಕುಸುಮವನ್ನು ಗಮನಿಸಬೇಕು ಅನ್ನೋದನ್ನು ಹೇಳ್ತಾ ಆಕೆ ಸ್ಪಷ್ಟವಾಗಿ ತನ್ನ ಎರಡನೆಯ ವಿಚಾರದೊಳಗೆ ಆ ಕ್ರಿಯೆ ಭಕ್ತಿ ಅನ್ನೋದನ್ನು ಸಾಧ್ಯ ಮಾಡಬೇಕಾಗ್ತದೆ. ಅದಕ್ಕೆ ವಿಶ್ವಾಸ, ಅದಕ್ಕೆ ಪೂಜೆ, ಅದಕ್ಕೊಂದು ಆರಾಧನೆ ವಸ್ತು ಬೇಕಾಗ್ತದೆ. ಇವನ್ನು ಇಟ್ಟುಕೊಂಡೇನೆ ನಾವು ನಿಖಳಂಕ ಮಲ್ಲಿಕಾರ್ಜುನನನ್ನು ಕೂಡಬೇಕೇ ಹೊರತು ಬೇರೆ ರೀತಿಯಿಂದ ಒಂದೇ ದಿನದೊಳಗೆ ಭಕ್ತಿ ಅನ್ನೋದು ಸಾಧ್ಯವಾಗುವುದಿಲ್ಲ. ಅದು ನಿರಂತರವಾಗಿ ನಡೆಯುವಂಥದ್ದು. ಮೆಲ್ಲ ಮೆಲ್ಲನೆ ಕೂಡುವ ಕೂಟ, ಬಹಳ ಸ್ಪಷ್ಟವಾಗಿ ನಾವು ಗಮನಿಸಬೇಕಾದ ಪದ ಮೆಲ್ಲ ಮೆಲ್ಲನೆ ಕೂಡುವ ಕೂಟ. ಇದು ದಿನವೂ ಅಷ್ಟಷ್ಟಷ್ಟು ಸಾಧ್ಯವಾಗುವುದು. ಭಕ್ತಿ ಅನ್ನೋದು ಒಂದೇ ದಿನಕ್ಕೆ ಘಟಿಸಿದ್ದಲ್ಲ ಎನ್ನುವುದನ್ನು ಚರ್ಚಿಸುವ ಮೂಲಕ ಭಕ್ತಸ್ಥಲದ ಆ ಒಂದು ಮಹತ್ವದ ವಿಚಾರ ಏನು ಅಂದರೆ, ಇಷ್ಟಲಿಂಗ ಪ್ರಾಣಲಿಂಗಗಳ ನಡುವೆ ಅಂತರವನ್ನು ಮಾಡಬಾರದು ಎನ್ನುವ ಒಂದು ತಾತ್ವಿಕವಾದ ವಿಚಾರವನ್ನು, ಆಲೋಚನೆಯನ್ನು ಇಲ್ಲಿ ನಮಗೆ ಮೋಳಿಗೆಯ ಮಹಾದೇವಿಯವರು ಕೊಡ್ತಾರೆ ಎನ್ನುವಂತಹ ಒಂದು ಮಾತನ್ನು ಹೇಳುವ ಮೂಲಕ ನಾನು ನನ್ನ ವಿಚಾರಗಳಿಗೆ ನಾನು ಇವತ್ತು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.